ಎಲ್ರಿಗೂ ನಮಸ್ತೆ. ನಾನಿವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಟಿಪ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಇವು ಅಡುಗೆ ಮನೆಯಲ್ಲಿ ಉಪಯೋಗ ಆಗುವಂಥ ಟಿಪ್ಸ್ಗಳು, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬನ್ನಿ ನೋಡೋಣ ಏನಂತ. ಕುಕ್ಕರ್ ಲಿಡ್ಡು ವಿಷಲ್ ಆಗೋ ಭಾಗದಲ್ಲಿ ಕಟ್ಕೊಂಡಿರುತ್ತೆ, ಹಾಗಾಗಿ ಕೆಲವೊಂದು ಸಲ ವಿಷಲ್ ಆಗೋದಿಲ್ಲ, ಸರಿಯಾಗಿ ರೈಸ್ ಅಥವಾ ತರಕಾರಿಗಳು ಬೇಯೋದಿಲ್ಲ, ಇಲ್ಲ ತಳದಲ್ಲಿ ಸೀದೋಗ್ಬಿಟ್ಟಿರುತ್ತೆ ನೀರು ಕಡಿಮೆ ಆಗಿ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ವಾರಕ್ಕೊಮ್ಮೆ ನೀವು ಈ ರೀತಿ ವಾಶ್ ಮಾಡಿ ಎತ್ತಿಟ್ಕೊಳ್ಳೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ, ಈಸಿಯಾಗಿ ವಿಷಲ್ ಕೂಡ ಆಗುತ್ತೆ. ನಾನಿಲ್ಲಿ ಮೊದಲಿಗೆ 1-2 ಚಂಬಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಕುಕ್ಕರ್ ವಿಷಲ್ ಭಾಗ ಮುಳುಗೋವರೆಗೂ ನೀರು ಹಾಕ್ಕೊಂಡು ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೇನು ಹಾಕೋದು ಬೇಡ, ಜಸ್ಟ್ ನೀರು ಹಾಕಿದ್ರೆ ಸಾಕು. ಅದು ಸಾಫ್ಟ್ ಆಗೋವರೆಗೂ ನೆನೆಸಿಡಬೇಕು. ಒಂದು 5 ನಿಮಿಷ ಇಟ್ಟರೆ ಸಾಫ್ಟ್ ಆಗುತ್ತೆ. ಅದಾದ ನಂತರ ಅದನ್ನು ತೆಗೆದು ಅದೇ ನೀರಿನಲ್ಲಿ ನಾನು ಗ್ಯಾಸ್ಕೆಟ್ನ ನೆನೆಸಿಡ್ತಾ ಇದ್ದೀನಿ. ಅದನ್ನು ಕೂಡ ಒಂದು 5 ನಿಮಿಷ ನೆನೆಸ್ತಾ ಇದ್ದೀನಿ. ಅಷ್ಟರಲ್ಲಿ ನಾನು ಕುಕ್ಕರ್ ಲಿಡ್ಡನ್ನು ವಿಷಲ್ ಆಗೋ ಭಾಗದಲ್ಲಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಿನ್ನ ತೊಗೊಂಡಿದ್ದೀನಿ. ಆ ಪಿನ್ನನ್ನು ನೀಟಾಗಿ ಒಳಗೆ ಹೊರಗೆ ಚುಚ್ಚಿ ಹಾಗೆ ಸೈಡಲ್ಲೆಲ್ಲ ಅದನ್ನು ನೀಟಾಗಿ ಚುಚ್ಚಿಬಿಟ್ಟು ಕ್ಲೀನ್ ಮಾಡ್ಕೊಳ್ಬೇಕು. ಅದರೊಳಗಡೆ ಕಟ್ಕೊಂಡಿರುತ್ತೆ, ನೀರಲ್ಲಿ ನೆನೆಸಿಟ್ಟಾಗ ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದ ನಂತರ ಈ ರೀತಿ ಪಿನ್ನಲ್ಲಿ ಹಾಕಿ ಕ್ಲೀನ್ ಮಾಡೋದ್ರಿಂದ ಅದೆಲ್ಲ ಹೊರಗಡೆ ಬಂದುಬಿಡುತ್ತೆ. ಏನಾದರೂ ಕಟ್ಕೊಂಡಿದ್ರೆ ಈ ಕಟ್ಕೊಂಡಿರೋ ಭಾಗದಿಂದನೇ ವಿಷಲ್ ಆಗೋಲ್ಲ, ಅದರಿಂದನೇ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ರೈಸ್ ಅಥವಾ ಅದು ಅನ್ನದ ಉಕ್ಕು ಅಥವಾ ಸಾಂಬಾರು ಉಕ್ಕು ಒಳಗಡೆ ಹೋಗಿ ವಿಷಲ್ ಆಗೋ ಟೈಮಲ್ಲಿ ಅದು ಗಟ್ಟಿಗಾಗಿ ಕಟ್ಕೊಂಡಿರುತ್ತೆ, ಹಾಗಾಗಿ ವಿಷಲ್ ಆಗೋಲ್ಲ. ಈಗ ನಾನು ಒಂದು ಬ್ರಷ್ನ ತೊಗೊಂಡಿದ್ದೀನಿ, ಹಳೆ ಟೂತ್ ಬ್ರಷ್ಷು. ಅದಕ್ಕೆ ಸ್ವಲ್ಪ ಡಿಶ್ ವಾಶ್ ಬಾರ್ನ ಹಾಕ್ಕೊಂಡಿದ್ದೀನಿ. ಈ ರೀತಿ ಸೈಡಲ್ಲೆಲ್ಲ ಉಜ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ಸ್ಟೀಲ್ ಬ್ರಷ್ ಅಥವಾ ಸಾಫ್ಟ್ ಬ್ರಷ್ನ ತೊಗೊಂಡು ಉಜ್ಜುವಾಗ ಸೈಡಲ್ಲಿ ಕ್ಲೀನ್ ಆಗಲ್ಲ, ಹಾಗೆ ಉಳಿದಿರುತ್ತೆ. ಈ ರೀತಿ ಬ್ರಷ್ನ ತೊಗೊಂಡು ಉಜ್ಜೋದ್ರಿಂದ ಕ್ಲೀನ್ ಆಗುತ್ತೆ. ಒಳಗೆ ಹೊರಗೆ ಎರಡೂ ಕಡೆ ಕ್ಲೀನ್ ಮಾಡ್ತಾ ಇದ್ದೀನಿ. ಒಳಗಡೆ ಕ್ಲೀನ್ ಮಾಡುವಾಗ ಬ್ರಷ್ಷಿಂದು ಎಳೆಗಳು ಹೋಗಿ ಅದು ಕೂಡ ಒಳಗಡೆ ಕೂಡ ಕ್ಲೀನ್ ಆಗುತ್ತೆ. ಈ ರೀತಿ ಮಾಡೋದ್ರಿಂದ ನೋಡಿ ನೀಟಾಗಿ ಕ್ಲೀನ್ ಆಗಿದೆ. ಈಗ ನಾನು ಅದನ್ನು ನೀರಿನಲ್ಲಿ ವಾಶ್ ಮಾಡ್ತಾ ಇದ್ದೀನಿ. ವಾಶ್ ಮಾಡಿ ಅದನ್ನು ಟ್ಯಾಪನ್ನ ಜೋರಾಗಿ ಆನ್ ಮಾಡಿ ಕುಕ್ಕರ್ದು ವಿಷಲ್ ಆಗೋ ಭಾಗದಲ್ಲಿ ಹಿಡಿಬೇಕು, ಒಳಭಾಗದಿಂದ ಹಿಡಿಬೇಕು. ಆಗ ನೀರು ಬರೋ ಫೋರ್ಸ್ಗೆ ಒಳಗಡೆ ಏನಾದ್ರು ಸಣ್ಣ ಪುಟ್ಟದಿದ್ದರೂ ಕಿತ್ಕೊಂಡು ಆಚೆಗೆ ಬರುತ್ತೆ. ಆಗ ನೀಟಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ನಾನು ಗ್ಯಾಸ್ಕೆಟ್ನ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಒಂದು 10 ನಿಮಿಷ ನೆನೆಸಿಟ್ರೆ ಇದರಲ್ಲಿರುವಂಥದ್ದು ಸಾಫ್ಟ್ ಆಗಿರುತ್ತೆ. ಕೆಲವೊಂದು ಸಲ ರೈಸ್ ಬಂದು ಕುತ್ಕೊಂಡು ಅದು ಡ್ರೈ ಆಗಿರುತ್ತೆ. ಅಂಥ ಟೈಮಲ್ಲಿ ಇದನ್ನು ಗ್ಯಾಸ್ಕೆಟ ತೊಳಿದನೇ ಹಾಕಿದ್ರೆ ಅದು ವಿಷಲ್ ಆಗೋ ಟೈಮಲ್ಲಿ ಏರ್ ಔಟ್ ಆಗ್ತಾ ಇರುತ್ತೆ. ಗಾಳಿ ಹೊರಗಡೆ ಹೋದಾಗ ವಿಷಲ್ ಆಗೋದಿಲ್ಲ, ನೀರು ಕೂಡ ಡ್ರೈ ಆಗಿ ಕೆಳಗಡೆ ತಳ ಹಿಡಿದ್ಬಿಟ್ಟಿರುತ್ತೆ. ಕೆಲವೊಂದು ಸಲ ಬೆಂದಿರೋದಿಲ್ಲ, ಇದರಿಂದನೂ ಸಹ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಈ ರೀತಿ ಡೈಲಿ ಒಂದು 10 ನಿಮಿಷ ನೆನೆಸಿ ಈ ರೀತಿ ವಾಶ್ ಮಾಡಿ ಎತ್ತಿಡೋದ್ರಿಂದ ಕ್ಲೀನ್ ಆಗುತ್ತೆ, ಜೊತೆಗೆ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ. ನೆಕ್ಸ್ಟು ನಾನಿಲ್ಲಿ ನೇಲ್ ಕಟ್ರನ್ನ ತೊಗೊಂಡಿದ್ದೀನಿ. ಕೆಲವೊಂದು ಸಲ ನೇಲ್ ಕಟ್ರು ಕಟ್ಟಾಗೋದಿಲ್ಲ, ಅದು ಶಾರ್ಪ್ನೆಸ್ ಹೊರಟೋಗ್ಬಿಟ್ಟಿರುತ್ತೆ ಅಥವಾ ಹಳೇದಾಗ್ಬಿಟ್ಟಿರುತ್ತೆ. ನೇಲ್ ಎಷ್ಟು ಕಟ್ ಮಾಡಿದ್ರೂ ಕಟ್ಟಾಗಲ್ಲ, ಬೆಂಡ್ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ನೀವು ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಿಮಗೆ ಹೆಲ್ಪ್ ಆಗುತ್ತೆ. ನಾನಿಲ್ಲಿ ಮೊಟ್ಟೆ ಓಡನ್ನ ತೊಗೊಂಡಿದ್ದೀನಿ. ಓಡನ್ನ ತೊಗೊಂಡು ಈ ರೀತಿ ನೇಲ್ ಕಟರಿಂದ ಕಟ್ ಮಾಡ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡೋದ್ರಿಂದ ನೇಲ್ ಕಟರ್ದು ಬ್ಲೇಡು ಶಾರ್ಪ್ ಆಗುತ್ತೆ. ಆಗ ನೇಲು ಈಸಿಯಾಗಿ ಕಟ್ಟಾಗುತ್ತೆ, ಬೆಂಡಾಗೋದಿಲ್ಲ ಅಥವಾ ಅಲ್ಲೇ ಉಳ್ಕೊಳ್ಳೋದಿಲ್ಲ, ಆರಾಮಾಗಿ ಕಟ್ ಮಾಡ್ಕೊಳ್ಬೋದು. ಇದಲ್ಲದೆ ಮಿಕ್ಸಿ ಜಾರ್ನಲ್ಲಿ ಹಾಕಿ ಗ್ರೈಂಡ್ ಮಾಡೋದ್ರಿಂದ ಮಿಕ್ಸಿ ಜಾರ್ನಲ್ಲಿ ಬ್ಲೇಡ್ ಕೂಡ ಶಾರ್ಪ್ ಆಗುತ್ತೆ, ಜೊತೆಗೆ ಸೀಸರ್ ಕೂಡ ಶಾರ್ಪ್ ಆಗುತ್ತೆ. ಈ ರೀತಿ ಕಟ್ ಮಾಡೋದ್ರಿಂದ ಇದರಿಂದ ವೇಸ್ಟ್ ಏನಾಗಲ್ಲ. ಮೊಟ್ಟೆನ ಯೂಸ್ ಮಾಡ್ಕೊಂಡಿರ್ತೀವಿ, ಓಡಿಂದ ಈ ರೀತಿ ಮಾಡ್ಕೊಳ್ಬೋದು. ನೆಕ್ಸ್ಟು ನಾನಿಲ್ಲಿ ಓಲ್ಡ್ ಟ್ಯಾಬ್ಲೆಟ್ನ ತೊಗೊಂಡಿದ್ದೀನಿ, ಹಳೆ ಟ್ಯಾಬ್ಲೆಟು, ಎಕ್ಸ್ಪೈರ್ ಆಗಿರೋಂಥ ಟ್ಯಾಬ್ಲೆಟು, ಜೊತೆಗೆ ಬೇಡದೆ ಉಳಿದಿರೋಂಥ ಟ್ಯಾಬ್ಲೆಟ್ಗಳನ್ನ ತೊಗೊಂಡಿದ್ದೀನಿ. ಇದನ್ನು ತೊಗೊಂಡು ಸ್ಟ್ರಿಪ್ಸಿಂದ ಟ್ಯಾಬ್ಲೆಟ್ನೆಲ್ಲ ಹೊರಗೆ ತೊಗೊಳ್ಬೇಕು. ಟ್ಯಾಬ್ಲೆಟ್ ಎಲ್ಲ ಹೊರಗೆ ತೆಗೆದು ಒಂದು ಬೌಲ್ನಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ಟ್ಯಾಬ್ಲೆಟ್ ಆದರೂ ಆಗುತ್ತೆ, ಓಲ್ಡ್ ಟ್ಯಾಬ್ಲೆಟ್ ಆಗಿರಬೇಕು ಅಥವಾ ಎಕ್ಸ್ಪೈರ್ ಆಗಿರಬೇಕು, ಇಲ್ಲ ಅಂತಂದರೆ ಯೂಸ್ ಮಾಡದೆ ಬಿಟ್ಟಿರೋ ಅಂಥ ಟ್ಯಾಬ್ಲೆಟ್ ಆದರೆ ಯಾವುದೇ ರೀತಿ ವೇಸ್ಟ್ ಆಗೋದಿಲ್ಲ. ನೋಡಿ, ಈ ರೀತಿ ತೊಗೊಂಡಿದ್ದೀನಿ. ತೊಗೊಂಡು ನಾನೀಗ ಅದನ್ನು ಒಂದು ಕುಟಾಣಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಕುಟಾಣಿಯಲ್ಲಿ ಹಾಕಿ ನೀಟಾಗಿ ಅದನ್ನು ಕುಟ್ಟಿ ಪೌಡರ್ ಮಾಡ್ಕೊಳ್ಬೇಕು. ಈ ರೀತಿ ಮಾಡಿ ಹಾಕೋದ್ರಿಂದ ಜಿರಳೆಗಳು ಬರೋದಿಲ್ಲ, ಜಿರಳೆಗಳು ಕಡಿಮೆ ಆಗುತ್ತೆ. ಸಾಮಾನ್ಯ ಕೆಲವು ಮನೆಗಳಲ್ಲಿ ಜಿರಳೆಗಳು ಏನು ಮಾಡಿದ್ರೂ ಹೋಗಲ್ಲ, ಕಡಿಮೆ ಆಗಲ್ಲ, ತುಂಬ ಜಿರಳೆಗಳಿರುತ್ತೆ, ಬಟ್ಟೆ ಎಲ್ಲ ತಿನ್ನುತ್ತೆ. ಹಾಗಾಗಿ ಎಲ್ಲ ಕಡೆಯೂ ಕೈಗೆ ಕಾಲಿಗೆ ಸಿಗ್ತಾ ಇರುತ್ತೆ. ಅಂಥವರು ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ನಾನೀಗ ಇದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಪೇಪರ್ನಲ್ಲಿ ಹಾಕಿ ಈ ರೀತಿ ಒಂದು ಪೇಪರ್ನ ಕಟ್ ಮಾಡಿ ತೊಗೊಳ್ಬೇಕು. ತೊಗೊಂಡು ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಯಾವ್ಯಾವ ಜಾಗದಲ್ಲಿ ಜಿರಳೆಗಳು ಬರುತ್ತೆ ಆ ಜಾಗದಲ್ಲಿ ಹಾಕಬೇಕು. ಸಾಮಾನ್ಯವಾಗಿ ಮೂಲೆಯಲ್ಲಿ ಜಾಸ್ತಿ ಬರುತ್ತೆ, ಹಾಗೆ ಪಾತ್ರೆಗಳು ತುಂಬ ಇಟ್ಟಿರುವಂಥ ಜಾಗದಲ್ಲಿ ಬರುತ್ತೆ, ಇಲ್ಲ ಬಟ್ಟೆ ಸ್ಟ್ಯಾಂಡು, ಇಲ್ಲ ಅಂತಂದರೆ ಕಬೋರ್ಡ್ ಒಳಗಡೆ ಬರುತ್ತೆ. ಕಬೋರ್ಡ್ ಒಳಗಡೆ ಬಟ್ಟೆ ಸ್ವಲ್ಪ ಮುಂದೆ ಸರಿಸಿ ಅದರ ಹಿಂದೆ ಮೂಲೆ ಮೂಲೆಯಲ್ಲಿ ಇಟ್ಟರೆ ಜಿರಳೆಗಳು ಬರೋದಿಲ್ಲ. ಇದನ್ನು ತಿಂದು ಜೀರ್ಣಿಸ್ಕೊಳ್ಳೋಕ್ಕಾಗೋದಿಲ್ಲ, ಸತ್ತೋಗ್ಬಿಡುತ್ತೆ. ಇಲ್ಲಾಂದರೆ ಇದರ ಸ್ಮೆಲ್ಲಿಗೆ ಕೂಡ ಬರೋದಿಲ್ಲ. ಅದು ಕಬೋರ್ಡು ಬಟ್ಟೆಗಳ ಹತ್ರ ಮಾತ್ರ ಅಲ್ಲ, ಈ ಸಿಂಕಲ್ಲಿ ಕೂಡ ಬರುತ್ತೆ, ಸಿಂಕಲ್ಲಿ ತುಂಬ ಬರುತ್ತೆ. ಆಗ ರಾತ್ರಿ ಮಲಗುವಾಗ ಈ ರೀತಿ ಸಿಂಕ್ನಲ್ಲಿ ಉದುರಿಸಿದ್ರೆ ಜಿರಳೆಗಳ ಮೇಲೆ ಬರೋದಿಲ್ಲ. ಬೆಳಗ್ಗೆ ಎದ್ದು ವಾಶ್ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಮಿಕ್ಸಿ ಜಾರ್ನಲ್ಲಿ ಅಕ್ಕಿ ಅಥವಾ ಮಸಾಲಾನ ರುಬ್ಬಿರ್ತೀವಿ. ಆ ಬ್ಲೇಡ್ ಕೆಳಗಡೆ ಅಕ್ಕಿ ಹಿಟ್ಟು ಅಥವಾ ಮಸಾಲ ಕಟ್ಕೊಂಡಿರುತ್ತೆ, ಅದನ್ನು ನೋಡೋದಿಲ್ಲ. ಈ ರೀತಿ ಬ್ರಷ್ ಮಾಡಿ ಅದನ್ನು ಹಾಗೇನೆ ನೀಟಾಗಿ ವಾಶ್ ಮಾಡಿ ಎತ್ತಿಟ್ಬಿಡ್ತೀವಿ. ತಳದಲ್ಲಿದ್ದಿದ್ದು ಕಾಣೋದಿಲ್ಲ, ಹಾಗೆ ಅದು ಡ್ರೈ ಆಗಿಬಿಟ್ಟಿರುತ್ತೆ. ನೆಕ್ಸ್ಟ್ ನಾವು ಮಸಾಲ ಅಥವಾ ಅಕ್ಕಿನ ರುಬ್ಬುವಾಗ ಅದು ಮಸಾಲ ಜೊತೆಗೆ ಸೇರ್ಕೊಬಿಡುತ್ತೆ. ಈ ರೀತಿ ನೀರನ್ನು ಜೋರಾಗಿ ಟ್ಯಾಪನ್ನು ಓಪನ್ ಮಾಡಿ ಫೋರ್ಸ್ಫುಲ್ಲಿ ಬಿಟ್ಕೊಂಡು ತೊಳೆಯೋದ್ರಿಂದ ತಳದಲ್ಲಿ ಏನಾದರೂ ಕಟ್ಕೊಂಡಿದ್ರೆ ಬ್ಲೇಡ್ ಕೆಳಗಡೆ ಅದೆಲ್ಲ ಹೊರಗಡೆ ಬಂದುಬಿಡುತ್ತೆ, ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗಾಗಿ ವಾಶ್ ಮಾಡಿದ ನಂತರ ಈ ರೀತಿ ಒಂದು ಸಲ ಟ್ಯಾಪನ್ನು ಫೋರ್ಸಾಗಿ ಆನ್ ಮಾಡಿ ನೀರನ್ನು ಜೋರು ಬಿಟ್ಕೊಂಡು ಈ ರೀತಿ ಕ್ಲೀನ್ ಮಾಡೋದ್ರಿಂದ ನೀಟಾಗಿ ಕ್ಲೀನ್ ಆಗುತ್ತೆ, ಒಳಗಡೆ ಏನು ಉಳಿಯೋದಿಲ್ಲ. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ನೆಕ್ಸ್ಟು ಬಾಕ್ಸು, ಬಾಟಲ್ ಅಥವಾ ಡಬ್ಬಗಳಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಲಾಂಗ್ ಟೈಮು ಕ್ಯಾಪನ್ನು ಹಾಕಿ ಕ್ಲೋಸ್ ಮಾಡಿ ಯೂಸ್ ಮಾಡದೆ ಇಡೋದ್ರಿಂದ ಕೂಡ ಬರುತ್ತೆ. ಜೊತೆಗೆ ವಾಶ್ ಮಾಡಿ ನೀರನ್ನು ಡ್ರೈ ಮಾಡದೆ ಟೈಟಾಗಿ ಕ್ಯಾಪ್ ಹಾಕಿ ಇಡೋದ್ರಿಂದ ಕೂಡ ಬ್ಯಾಡ್ ಸ್ಮೆಲ್ ಬರುತ್ತೆ. ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಇದರಿಂದ ಈಸಿಯಾಗಿ ಮುಕ್ತಿ ಪಡಿಬೋದು. ನಾನಿಲ್ಲಿ ಲವಂಗನ ತೊಗೊಂಡಿದ್ದೀನಿ. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಲವಂಗ ಇರುತ್ತೆ. ಅದನ್ನು ಒಂದು ಇಕ್ಲನ ತೊಗೊಂಡು ಅದಕ್ಕೆ ಇಟ್ಕೊಳ್ತಾ ಇದ್ದೀನಿ. 2ರಿಂದ 3 ಲವಂಗನ ತೊಗೊಂಡಿದ್ದೀನಿ ನಾನು. ಅದನ್ನು ನೀಟಾಗಿ ಜೋಡಿಸ್ಕೊಂಡಿದ್ದೀನಿ ಈ ರೀತಿ. ಈಗ ಸ್ಟವ್ ಬರ್ನರ್ ಆನ್ ಮಾಡಿಕೊಂಡು ಅದರ ಮೇಲೆ ಇಡಿತಾ ಇದ್ದೀನಿ. ನೀಟಾಗಿ ಸುಡಬೇಕು, ಅದು ಹೊಗೆ ಬರೋವರೆಗೂ ಸುಟ್ಕೊಳ್ಬೇಕು. ಹೊಗೆ ಬಂದ ನಂತರ ಅದರಿಂದ ಸ್ಮೆಲ್ ಬರುತ್ತೆ. ಸ್ಮೆಲ್ ಬಂದ ತಕ್ಷಣವೇ ನಾನಿಲ್ಲಿ ಒಂದು ಸಣ್ಣ ಬೌಲ್ನ ತೊಗೊಂಡಿದ್ದೀನಿ. ಆ ಬೌಲ್ ಒಳಗಡೆ ಸುಟ್ಕೊಂಡಿರುವಂಥ ಲವಂಗನ ಹಾಕ್ಕೊಳ್ತಾ ಇದ್ದೀನಿ.
ಅದು ಹೊಗೆ ಆರೋದಕ್ಕೆ ಮುಂಚೆ ನಾನಿಲ್ಲಿ ಬಾಕ್ಸ್ನ ತೊಗೊಂಡಿದ್ದೀನಿ. ಯಾವುದು ಬ್ಯಾಡ್ ಸ್ಮೆಲ್ ಬರ್ತಾಯಿದೆ ಅಂಥ ಬಾಕ್ಸ್ ಅಥವಾ ಬಾಟಲ್ನ ತೊಗೊಂಡು ಈ ರೀತಿ ಅದನ್ನು ಉಲ್ಟಾ ಮಾಡಿ ಮುಚ್ಚೋದ್ರಿಂದ ಲವಂಗದಿಂದ ಬರೋ ಹೊಗೆ ಆ ಬಾಕ್ಸ್ ಅಥವಾ ಬಾಟಲ್ ಒಳಗಡೆ ಕವರ್ ಆಗುತ್ತೆ. ಆಗ ಬ್ಯಾಡ್ ಸ್ಮೆಲ್ ಹೋಗಿ ಬಾಟಲು ಫ್ರೆಶ್ ಆಗುತ್ತೆ. ಅದಾದ ನಂತರ ನೀವು ಟೈಟಾಗಿ ಕ್ಯಾಪ್ ಹಾಕಿ ಇಡೋದ್ರಿಂದ ಬ್ಯಾಡ್ ಸ್ಮೆಲ್ ಬರೋದಿಲ್ಲ, ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಈ ಟಿಪ್ಸು ನಿಮಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡಿದ್ದಕ್ಕೆ thank you so much.